ಬೇಕರಿ ಸ್ಟೈಲಲ್ಲಿ ಮನೆಯಲ್ಲೇ ಬಾದೂಷ ಥಟ್ ಅಂತ ಮಾಡ್ಬೋದು ಹಾಯ್ ಫ್ರೆಂಡ್ಸ್ ವೆಲ್ಕಮ್ ಬ್ಯಾಕ್ ಟು ಮೈ ಚಾನಲ್ ನೋಡಿ ನಿಮಗೆ ತೋರಿಸ್ತೀನಿ ಬಾದೂಷ ಮನೆಯಲ್ಲೇ ಹಬ್ಬ ಹರಿದಿನಲ್ಲಿ ಯಾವಾಗ ಫಂಕ್ಷನ್ ಇದ್ದಾಗ ನೀವು ಈ ರೀತಿ ಮಾಡಬಹುದು ನೋಡಿ ಬಾಯಲಿಟ್ರೆ ಕರಗತ್ತೆ ಅಷ್ಟೊಂದು ರುಚಿಕರ ಥಟ್ ಅಂತ ಮನೆಯಲ್ಲೇ ಮಾಡಬಹುದು ಬನ್ನಿ ಏನೇನು ಬೇಕು ಇದಕ್ಕೆ ಅಂತ ನೋಡೋಣ ಮೊದಲು ಇಲ್ಲಿ ನಾನು ಮೈದಾನ ತಗೊಂಡಿದ್ದೀನಿ ಇಲ್ಲಿ ನಿಮಗೆ ಮೆಜರ್ಮೆಂಟಲ್ಲೇ ತೋರಿಸ್ತೀನಿ ಮೈದಾ ಹಿಟ್ಟು ಎಷ್ಟು ತಗೋಬೇಕು ಅಂತ ನಾವು ಮೆಜರ್ಮೆಂಟ್ ಕಪ್ಪಲ್ಲಿ ಕರೆಕ್ಟಾಗಿ ಅಳತೆ ಮಾಡಿ ತಗೊಂಡ್ರೆ ಎಲ್ಲೂ ಫೇಲ್ ಆಗೋ ಚಾನ್ಸೇ ಇಲ್ಲ ಸ್ನೇಹಿತರೆ ಹಾಗಾಗಿ ನೋಡಿ ಇಲ್ಲಿ ಒಂದು ಕಪ್ಪಷ್ಟು ನಾನು ಮೈದಾ ಹಿಟ್ಟನ್ನು ತಗೊಂಡೆ ಹಾಗೆ ಇನ್ನೊಂದು ಕಪ್ಪಷ್ಟು ಮೈದಾ ಹಿಟ್ಟನ್ನು ಹಾಕ್ಕೊಳ್ತಾ ಇದ್ದೀನಿ ಅಂದರೆ ಎರಡು ಕಪ್ಪಷ್ಟು ಮೈದಾ ಹಿಟ್ಟಲ್ಲಿ ನಾನು ನಿಮಗೆ ಇವತ್ತು ಬಾದೂಷ ಮಾಡೋದನ್ನು ತೋರಿಸ್ತಾ ಇದ್ದೀನಿ ಈಗ ಎರಡು ಕಪ್ಪಷ್ಟು ಮೈದಾ ಹಿಟ್ಟನ್ನು ನಾನು ಈಗ ಒಂದು ಪಾತ್ರೆಯಲ್ಲಿ ಹಾಕ್ಕೊಂಡಿದ್ದೀನಿ ಹಾಗೆ ನಾನಿಲ್ಲಿ ನಿಮಗೆ ತೋರಿಸ್ತೀನಿ ಮೈದಾ ಹಿಟ್ಟು ತುಂಬ ರುಚಿ ಮತ್ತು ಬಾಯಲಿಟ್ಟರೆ ಕರಗುತ್ತೆ ಯಾಕೆ ಅಂತ ಈ ಟಿಪ್ಸ್ ಫಾಲೋ ಮಾಡಿ ಇಲ್ಲಿ ನೋಡಿ ಈಗ ನಾನು ಅರ್ಧ ಕಪ್ಪಷ್ಟು ನಾನು ತುಪ್ಪನ ಹಾಕೊಳ್ತಾ ಇದ್ದೀನಿ ನಾನು ಹೇಳಿದ್ನಲ್ವಾ ಮೆಜರ್ಮೆಂಟ್ ಅಲ್ಲಿ ನಾನು ತೋರಿಸಿದ್ರೆ ನಿಮಗೆ ಹೇಗೆ ಬರುತ್ತೋ ಹಾಗೆ ಬರುತ್ತೆ ಫೇಲ್ ಆಗೋ ಚಾನ್ಸೇ ಇಲ್ಲ ಇಲ್ಲಿ ಅರ್ಧ ಕಪ್ಪಷ್ಟು ನಾನು ತುಪ್ಪನ ತಗೊಂಡಿದ್ದೀನಿ ಈಗ ತುಪ್ಪನ ಬಿಸಿ ಮಾಡ್ಕೊಳ್ಳೋಣ ಬಿಸಿ ಬಿಸಿ ತುಪ್ಪನೇ ಹಾಕೋಬೇಕು ಸ್ನೇಹಿತರೆ ಹಾಗಾಗಿ ಈಗ ನಾನು ಇದನ್ನ ಬಿಸಿ ಮಾಡ್ಕೊಳ್ತೀನಿ ಅದು ಸಿಮ್ಮಲ್ಲೇ ಇಟ್ಟಿದ್ದೀನಿ ಬಿಸಿ ಆಗ್ತಾ ಇರುತ್ತೆ ಹಾಗೆ ಇನ್ನೊಂದು ಇನ್ಗ್ರೀಡಿಯಂಟ್ಸ್ ಇದರಲ್ಲಿ ಹಾಕ್ಕೊಳ್ಳೇಬೇಕು ಬೇಕಿಂಗ್ ಪೌಡರ್ ಮನೆಯಲ್ಲಿ ಬೇಕಿಂಗ್ ಪೌಡರ್ ಇದ್ರೆ ಒಂದು ಅರ್ಧ ಟೇಬಲ್ ಸ್ಪೂನಷ್ಟು ಹಾಕೊಳ್ಳಿ ಅಥವಾ ಕುಕ್ಕಿಂಗ್ ಸೋಡಾ ಅಂದರೆ ಅಡುಗೆ ಸೋಡಾ ಇದ್ರೆ ಅದು ಕೂಡ ಅರ್ಧ ಸ್ಪೂನಷ್ಟು ಹಾಕ್ಕೋಬೋದು ಯಾವುದಾದ್ರೂ ಒಂದು ಹಾಕೊಳ್ಳಿ ಈಗ ಬಿಸಿಯಾಗಿರುವಂತಹ ತುಪ್ಪನ ನಾನು ಇದರಲ್ಲಿ ಹಾಕ್ಕೊಳ್ತಾ ಇದ್ದೀನಿ ಕಾದಿರೋ ತುಪ್ಪನೇ ಹಾಕೋಬೇಕು ಹಾಕೊಂಡ್ಬಿಟ್ಟು ಮೊದಲು ಒಂದು ಒಂದು ಸ್ಪೂನಿಂದ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು ಯಾಕಂದರೆ ಬಿಸಿ ಇರುತ್ತಲ್ವ ತುಪ್ಪ ಹಾಗಾಗಿ ನಾನು ಒಂದು ಸ್ಪೂನಲ್ಲಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ ಎಲ್ಲ ಈ ರೀತಿಯಾಗಿ ಅಂದರೆ ಮೈದಾ ಹಿಟ್ಟಲ್ಲಿ ಆ ತುಪ್ಪ ಕರೆಕ್ಟಾಗಿ ಸೆಟ್ ಆಗಬೇಕು ಆವಾಗ ನಾವು ಬಾದೋಶ ಮಾಡುವಾಗ ಒಂಥರ ಒಳಗಡೆ ಲೇಯರ್ ಲೇಯರ್ ಬರುತ್ತೆ ಬಾಯಿಲಿಟ್ಟರೆ ಕರಗುತ್ತೆ ರುಚಿ ಕೂಡ ಹೆಚ್ಚಾಗುತ್ತೆ ನೋಡಿ ಈ ರೀತಿಯಾಗಿ ಬರಬೇಕು ಈ ಥರ ಉಂಡೆ ಕಟ್ಟಿದರೆ ಅಂದರೆ ಕರೆಕ್ಟಾಗಿ ಇದು ಹದವಾಗಿ ನಾವು ಮಿಕ್ಸ್ ಮಾಡಿದ್ದೀವಂತ ಅರ್ಥ ಈಗ ಒಂದು ಚಿಟಿಕೆಯಷ್ಟು ಉಪ್ಪನ್ನು ಹಾಕೊಂಡು ನಾನು ಮತ್ತೆ ಕಲಸ್ಕೊಳ್ತಾ ಇದ್ದೀನಿ ಈಗ ಕಲಿಸ್ಕೊಂಡಾಯ್ತು ಈಗ ಸ್ವಲ್ಪ ಸ್ವಲ್ಪನೇ ನೀರು ಹಾಕ್ಕೋಬೇಕಾಗತ್ತೆ ಜಾಸ್ತಿ ನೀರು ಹಾಕ್ಕೋಬೇಡಿ ಸ್ವಲ್ಪ ಗಟ್ಟಿಯಾಗಿ ಕಲಿಸ್ಕೋಬೇಕು ನೋಡಿ ಈ ರೀತಿಯಾಗಿ ಸ ಸ್ವಲ್ಪ ನೀರು ಹಾಕ್ಕೊಂಬಿಟ್ಟು ನಿಧಾನಕ್ಕೆ ಕಲಿಸ್ಕೋಬೇಕು ಚಪಾತಿ ಹಿಟ್ಟು ನಾವು ಸ್ವಲ್ಪ ರಫ್ ಆಗಿ ಕಲಿಸ್ತೀವಿ ಆ ರೀತಿಯೆಲ್ಲ ನಾನೇನು ಕಲಿಸ್ತಾ ಇದ್ದೀನಲ್ಲ ಇದೇ ರೀತಿಯಾಗಿ ನಿಧಾನಕ್ಕೆ ಸಾಫ್ಟಾಗಿ ಕಲಿಸ್ಕೋಬೇಕಾಗತ್ತೆ ನೋಡಿ ಈ ರೀತಿಯಾಗಿ ಕಲಿಸ್ಕೊಂಡು ನೋಡಿ ಈ ರೀತಿಯಾಗಿ ಬರಬೇಕು ಹಿಟ್ಟು ಪರ್ಫೆಕ್ಟಾಗಿ ಬಂದಿದೆ ಹಿಟ್ಟು ಈಗ ನಾನು ಒಂದು ಕಡಾಯಿ ಇಟ್ಟು ಎಣ್ಣೆನ ಹಾಕೊಳ್ತಾ ಇದ್ದೀನಿ ಫ್ರೈ ಮಾಡಲಿಕ್ಕೆ ಎಷ್ಟು ಬೇಕೋ ಅಷ್ಟು ಎಣ್ಣೆನ ಹಾಕೋಬೇಕು ಇಲ್ಲಿ ನಾನು ಎಣ್ಣೆ ಹಾಕೊಂಡು ಅದು ಕೂಡ ಬಿಸಿ ಆಗ್ತಾ ಇರುತ್ತೆ ಸಿಮ್ಮಲ್ಲೇ ಇಟ್ಟಿದ್ದೀನಿ ಅಷ್ಟರಲ್ಲಿ ನಾನು ಬಾದುಷಾನ ಈ ರೀತಿಯಾಗಿ ತೋರಿಸ್ತಾ ಇದ್ದೀನಿ ಅಂದರೆ ಆ ಶೇಪ್ ಯಾವ ರೀತಿ ಬಾದುಶ ಶೇಪ್ ಮಾಡ್ಕೋಬೇಕು ಅಂತ ನೋಡಿ ಈ ರೀತಿಯಾಗಿ ಮಾಡ್ಕೊಂಬಿಟ್ಟು ಮಿಡ್ಲಲ್ಲಿ ಹೆಬ್ಬೆರಳಿಂದ ಈ ಥರ ಮಿಡ್ಲಲ್ಲಿ ಪ್ರೆಸ್ ಮಾಡಬೇಕಾಗತ್ತೆ ಬಾದುಶ ಶೇಪ್ ಬರಲಿಕ್ಕೆ ನೋಡಿ ಈ ರೀತಿಯಾಗಿ ಮಾಡಿಕೊಂಡು ಒಂದೊಂದೇ ಇಟ್ಕೊಂಡ್ಬಿಡೋಣ ಅಂದರೆ ಅಲ್ಲಿ ಎಣ್ಣೆ ಕಾಯ್ತಾ ಇರುತ್ತೆ ಅಷ್ಟಲ್ಲಿ ನಾವು ಈ ರೀತಿಯಾಗಿ ಮಾಡಿಕೊಂಡ್ರೆ ಬೇಗನೆ ಆಗುತ್ತೆ ನೋಡಿ ಈ ರೀತಿಯಾಗಿ ನಾನು ಮಾಡಿಕೊಂಡು ಇಟ್ಕೊಳ್ತಾ ಇದ್ದೀನಿ ಬೇಗನೆ ಆಗುತ್ತೆ ಥಟ್ಟಂತ ಮಾಡ್ಬೋದು ನೀವು ಬೇಕ್ರಿಗೆ ಹೋಗಿ ತುಂಬ ದುಡ್ಡು ಖರ್ಚು ಮಾಡಿ ತಿಂತೀರಾ ಬಟ್ ಹೈಜಿನಿಕ್ಕೂ ಇರಲ್ಲ ಬಟ್ ಇದು ಇರುತ್ತೆ ಹೈಜಿನಿಕ್ ಇರುತ್ತೆ ತುಂಬ ಸುಲಭವಾಗಿ ನಾವೇ ಮಾಡಿದ್ವಿ ಅನ್ನೋ ಖುಷಿ ಕೂಡ ಇರುತ್ತೆ ಸೊ ಕಾದಿರೋ ಎಣ್ಣೆಯಲ್ಲಿ ನಾನು ಈಗ ಇದನ್ನ ಹಾಕ್ಕೊಳ್ತಾ ಇದ್ದೀನಿ ಆದ್ರೆ ಇದನ್ನ ನಾವು ತುಂಬ ಹೈ ಫ್ಲೇಮಲ್ಲಿ ಎಲ್ಲ ಫ್ರೈ ಮಾಡ್ಕೊಳ್ಳೋಕೆ ಹೋಗಬಾರ್ದು ಸಿಮ್ಮಲ್ಲೇ ಇಟ್ಕೊಂಡ್ಬಿಟ್ಟು ಒಂದು ಹದಿನೈದು ನಿಮಿಷ ತನಕ ನಾವು ಇದನ್ನ ಫ್ರೈ ಮಾಡ್ಕೋಬೇಕು ಹೈ ಫ್ಲೇಮಲ್ಲಿ ಇಟ್ಟು ತಕ್ಷಣ ಫ್ರೈ ಮಾಡ್ಕೊಂಡ್ರೆ ಏನಾಗುತ್ತೆ ಒಳಗಡೆ ಹಸಿ ಹಸಿಯಾಗಿರುತ್ತೆ ಆಗಿರುತ್ತೆ ಹಾಗಾಗಿ ನಾನು ಎಲ್ಲ ಬಾದೂಷ ಮಾಡಿಟ್ಟಿದ್ನಲ್ವ ಶೇಪ್ ಬಾದೂಷ ಶೇಪಲ್ಲಿ ಸೊ ಅದನ್ನು ನಾನು ಇದರಲ್ಲಿ ಎಲ್ಲ ಹಾಕೊಂಡಿದ್ದೀನಿ ಯಾಕಂದ್ರೆ ಎಣ್ಣೆ ಜಾಸ್ತಿ ಹಾಕ್ಕೊಂಡಿರೋದ್ರಿಂದ ಎಲ್ಲ ಬಂತು ಎಣ್ಣೆ ಏನಾದರೂ ಕಡಿಮೆ ಇದ್ರೆ ಎರಡು ಸೆಟ್ ಮಾಡಿಕೊಂಡು ನೀವು ಫ್ರೈ ಮಾಡ್ಕೋಬಹುದು ಸೊ ಇವಾಗ ನೋಡಿ ಸಿಮ್ ಅಲ್ಲಿ ರೀತಿ ನಿಧಾನಕ್ಕೆ ಈ ತರ ಸ್ವಲ್ಪ ಮಿಕ್ಸ್ ಮಾಡ್ತಾ ಇರಬೇಕು ನೋಡಿ ಕಲರ್ ಕೂಡ ಚೇಂಜ್ ಆಗ್ತಾ ಇದೆ ಸೊ ಈ ಕಲರ್ ಗೋಲ್ಡನ್ ಕಲರ್ ಬರಬೇಕು ಆವಾಗ ಇದು ಆಗಿದೆ ಅಂತ ಅರ್ಥ ಈಗ ನಾನು ಅದೇ ಪಾತ್ರೆಯಲ್ಲಿ ತೆಗೆದಿಡ್ತಾ ಇದ್ದೀನಿ ನೋಡಿ ಯಾವ ಕಲರ್ ಇಲ್ಲ ಇದರಲ್ಲಿ ಕಲರ್ ಕೂಡ ಆ್ಯಡ್ ಮಾಡಿಲ್ಲ ಬೇಕರಿ ಕಲರ್ ಕೂಡ ಹಾಕೋ ಹಾಕಿ ನಾವು ಅದನ್ನು ತಿಂತೀವಿ ಸೊ ಇದು ನಾರ್ಮಲ್ ಆಗಿ ಅಕ್ಕಿಗೆ ವಿತೌಟ್ ಕಲರ್ ಕಲರ್ ಇಲ್ಲದೇನೆ ನಾವು ಮನೆಯಲ್ಲೇ ಈ ರೀತಿಯಾಗಿ ನ್ಯಾಚುರಲ್ ಆಗಿ ಮಾಡಿ ತಿನ್ಬೋದು ಸೊ ಈಗ ಇನ್ನೊಂದು ಕಡಾಯಿ ಇಟ್ಬಿಟ್ಟು ಈಗ ನಾನು ಒಂದು ಕಪ್ಪಷ್ಟು ಸಕ್ಕರೆನ ಹಾಕ್ಕೊಂಡಿದ್ದೀನಿ ಒಂದು ಕಪ್ ಸಕ್ಕರೆಗೆ ಅರ್ಧ ಕಪ್ಪಷ್ಟು ನೀರನ್ನು ಹಾಕೋಬೇಕಾಗತ್ತೆ ಜಾಸ್ತಿ ಎಲ್ಲ ಹಾಕೊಳಕ್ಕೆ ಹೋಗಬೇಡಿ ಮೆಜರ್ಮೆಂಟ್ ಎಷ್ಟು ಯಾವ ಕಪ್ಪಲ್ಲಿ ಸಕ್ಕರೆ ತೊಗೊಂಡಿರ್ತೀರೋ ಅದೇ ಕಪ್ಪಲ್ಲಿ ಅರ್ಧ ಕಪ್ಪಷ್ಟು ನೀರು ಹಾಕ್ಕೊಂಡ್ರೆ ಸಾಕು ಸೊ ಇವಾಗ ಇದು ಕುದೀತಾ ಇರುತ್ತೆ ಸಕ್ಕರೆ ಎಲ್ಲ ಕರಗಬೇಕು ಸೊ ಇಲ್ಲಿ ನಾನೀಗ ಕೇಸರಿ ದಳನ ಹಾಕೊಳ್ತಾ ಇದ್ದೀನಿ ಮನೆಯಲ್ಲಿ ಕೇಸರಿ ದಳ ಇದ್ರೆ ಹಾಕೊಳ್ಳಿ ಇಲ್ಲಾಂದರೆ ಸ್ಕಿಪ್ ಮಾಡ್ಬೋದು ಚೆನ್ನಾಗಿರುತ್ತೆ ಕೇಸರಿ ಕಲರ್ ಸ್ವಲ್ಪ ಲೈಟಾಗಿ ಬಂದಿರುತ್ತೆ ಫ್ಲೇವರ್ ಕೂಡ ಚೆನ್ನಾಗಿರುತ್ತೆ ಅಂತ ಸೊ ಇದ್ರೆ ಹಾಕೋಬೋದು ಇಲ್ಲಾಂದರೆ ಸ್ಕಿಪ್ ಕೂಡ ಮಾಡ್ಬೋದು ಸೊ ಇದು ಒಂದು ಐದು ನಿಮಿಷ ಚೆನ್ನಾಗಿ ಕುದಿಸ್ಕೋಬೇಕು ಹಾಗೆ ಇಲ್ಲಿ ಒಂದು ಮೂರಿಂದ ನಾಲ್ಕು ಏಲಕ್ಕಿನ ಹಾಕೊಳ್ತಾ ಇದ್ದೀನಿ ಏಲಕ್ಕಿ ಯಾವುದೇ ಸ್ವೀಟ್ ಮಾಡಿದರೆ ಏಲಕ್ಕಿ ನಾವು ಹಾಕೊಳ್ಳೇಬೇಕು ಅಲ್ವಾ ಹಾಗಾಗಿ ಮಿಸ್ ಮಾಡಿದೆ ಏಲಕ್ಕಿನ ಕೂಡ ಹಾಕೊಳ್ಳಿ ಮೂರಿಂದ ನಾಲ್ಕು ಏಲಕ್ಕಿ ಹಾಕೊಂಡ್ರೆ ಸಾಕಾಗುತ್ತೆ ಸೊ ಏಲಕ್ಕಿ ಹಾಕೊಂಡು ಒಂದು ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡ್ರೆ ಸಾಕು ಜಾಸ್ತಿ ಒಂದೆಳೆ ಪಾಕ ಎಲ್ಲ ಬರಲಿಕ್ಕೆ ಕೊಡಬಾರ್ದು ಜಸ್ಟ್ ಸ್ವಲ್ಪ ತಿಕ್ಕು ಬ್ಯಾಟರ್ನಲ್ಲಿ ಕೈಗೆ ಅಣ್ ಅಣ್ ನೋಡಿದರೆ ನೀವು ಒಂಥರ ಅಂಟಂಟ್ ಅನಿಸ್ಬೇಕು ಅಷ್ಟಾದರೆ ಸಾಕು ಗ್ಯಾಸ್ ಫ್ಲೇಮನ್ನು ನಾನೀಗ ಆಫ್ ಮಾಡ್ಕೊಂಡಿದ್ದೀನಿ ನಂತರ ಇಲ್ಲಿ ನೋಡಿ ಅರ್ಧ ಹೋಳಷ್ಟು ನಿಂಬೆಣ್ಣಿನ ರಸ ಹಾಕ್ಕೊಳ್ತಾ ಇದ್ದೀನಿ ಯಾಕಂದರೆ ಸಕ್ಕರೆ ಪಾಕ ಗಟ್ಟಿ ಆಗಬಾರ್ದು ಅಂತ ನಾನು ಈ ಟಿಪ್ಸನ್ನು ಕೂಡ ನೀವು ಫಾಲೋ ಮಾಡ್ಕೊಳ್ಳಿ ಇದು ಕೂಡ ಬೇಕ್ರಿಯಲ್ಲಿ ಈ ಟಿಪ್ಸನ್ನು ಕೂಡ ಅವರು ಫಾಲೋ ಮಾಡ್ತಾರೆ ಹಾಗಾಗಿ ಇದು ನೀವು ಕೂಡ ಫಾಲೋ ಮಾಡಿ ಅಂತ ಹೇಳ್ತಾ ಇದ್ದೀನಿ ನಾವು ಬೇಕ್ರಿಯಲ್ಲಿ ಯಾವ ರೀತಿ ಮಾಡ್ತಾರೋ ಅದೇ ರೀತಿಯಾಗಿ ಮನೆಯಲ್ಲೇ ಈ ರೀತಿಯಾಗಿ ನಾವು ಮಾಡ್ಕೋಬೋದು ಈಗ ಅದನ್ನು ನಾನು ಇದರಲ್ಲಿ ಹಾಕ್ತಾಯಿದ್ದೀನಿ ಪಾಕ ಬಿಸಿರುವಾಗಲೇ ಹಾಕ್ಕೋಬೇಕು ತಣ್ಣನ ಪಾಕ ಆದರೆ ಅಂದರೆ ತಣ್ಣಗೆ ಆಗಿದ್ರೆ ನೀವು ಸ್ವಲ್ಪ ಬಿಸಿ ಮಾಡಿ ಹಾಕೋಬೋದು ಈ ಎಲ್ಲ ಬಾದೂಷನ ಇದ್ರಲ್ಲಿ ಹಾಕ್ಬಿಟ್ಟು ಮಿಕ್ಸ್ ಮಾಡಿ ಇದನ್ನ ಒಂದು ಅರ್ಧ ಗಂಟೆ ಹಾಗೆ ಇಟ್ಬಿಡ್ಬೇಕು ಅಂದರೆ ಎಲ್ಲ ಸಕ್ಕರೆ ಪಾಕ ಹೀರ್ಕೊಳ್ಳುತ್ತೆ ಸೊ ಈಗ ನಾನು ನಿಮಗೆ ಅರ್ಧ ಗಂಟೆ ನಂತರ ತೋರಿಸ್ತೀನಿ ತುಂಬ ಚೆನ್ನಾಗಿ ಬಂದಿರುತ್ತೆ ಆಮೇಲೆ ಇದು ಎಷ್ಟೇ ದಿನ ಇಟ್ಟರು ಕೂಡ ಹಾಳಾಗಲ್ಲ ಸ್ನೇಹಿತರೆ ಈಗ ಒಂದೊಂದೇ ನಾನು ಬಾದೂಷನ ಒಂದು ಪ್ಲೇಟಲ್ಲಿ ತೆಗೆದಿಡ್ತಾ ಇದ್ದೀನಿ ನೋಡಿ ಯಾವಾಗಾದರೂ ಏನಾದರೂ ಹಬ್ಬ ಹರಿದಿನಗಳಲ್ಲಿ ಅಥವಾ ಫಂಕ್ಷನ್ ಅಥವಾ ಪಾರ್ಟಿ ಏನೇ ಇರಲಿ ಆವಾಗ ನೀವು ಈ ರೀತಿ ತಟ್ಟಂತ ಮನೆಯಲ್ಲೇ ಮಾಡಬಹುದು ಅಂತ ಹೇಳ್ತಾ ಇದ್ದೀನಿ ನೋಡಿ ಎಷ್ಟು ಚೆನ್ನಾಗಿ ಕಲರ್ ಫುಲ್ಲಾಗಿದೆ ಅದು ಒಂಥರ ನ್ಯಾಚುರಲ್ ಕಲರ್ ಬಾದುಷ ಕಲರೇ ಬಂದಿದೆ ಬಾದುಷ ಶೇಪಲ್ಲೇ ನಾವು ಮನೆಯಲ್ಲಿ ಈ ಥರ ಮಾಡ್ಕೋಬೋದು ಸೊ ಈಗ ಎಲ್ಲನೂ ನಾನು ತೆಗೆದು ಇಟ್ಕೊಂಡಿದ್ದೀನಿ ಹಾಗೆ ಗಾರ್ನಿಷ್ಗೆ ಮೇಲೆ ಸ್ವಲ್ಪ ಬಾದಾಮಿ ಸ್ವಲ್ಪ ಪೀಸಸನ್ನಾಗಿ ಮಾಡಿ ಈ ರೀತಿಯಾಗಿ ಹಾಕ್ಕೊಂಡ್ರೆ ಇನ್ನೂ ಚೆನ್ನಾಗಿ ಕಾಣಿಸುತ್ತೆ ನೋಡಿ ರೆಡಿ ಆಯಿತು ಬಾದೂಷ ಮನೆಯಲ್ಲೇ ತಟ್ಟಂತ ರೆಡಿ ಆಯಿತು ಸೊ ತುಂಬಾ ರುಚಿಯಾಗಿರುತ್ತೆ ಬಾಯಿಲಿಟ್ಟರೆ ಕರಗುವಂತಹ ಈ ಬಾದೂಷ ಮನೆಯಲ್ಲಿ ಮಿಸ್ ಮಾಡದೆ ನೀವು ಮಾಡಿ ಅಂತ ಹೇಳ್ತಾ ಇದ್ದೀನಿ ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಅಂದರೆ ನೀವು ಮುಟ್ಟುವಾಗಲೇ ಮುಟ್ಟಿ ನೀವು ನೋಡಿ ಗೊತ್ತಾಗತ್ತೆ ಅದನ್ನು ನೀವು ಮಾಡಿ ತಿಂದಾಗಲೇ ಗೊತ್ತಾಗತ್ತೆ ಅದರ ರುಚಿ ಬಾಯಿಲಿಟ್ಟರೆ ಕರಗತ್ತೆ ನೋಡಿ ಎಷ್ಟು ಚೆನ್ನಾಗಿ ಒಳಗಡೆ ಲೇರ್ ಆಗಿ ಬಂದಿದೆ ಸೊ ಮಿಸ್ ಮಾಡ್ದೆ ನೀವು ಮಾಡ್ತೀರಲ್ವ ಸೊ ಈ ರೆಸಿಪಿ ನಿಮಗೆಲ್ರಿಗೂ ಇಷ್ಟ ಆಗಿದ್ರೆ ಲೈಕ್ ಶೇರ್ ಕಮೆಂಟ್ಸ್ ಮತ್ತು ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ ಹಾಗೆ ನಿಮ್ಮ ಫ್ರೆಂಡ್ಸ್ ಮತ್ತು ಫ್ಯಾಮಿಲಿ ಕೂಡ ಶೇರ್ ಮಾಡಿ ಅಂತ ಹೇಳ್ತಾ ಇದ್ದೀನಿ ಸ್ನೇಹಿತರೆ ಮತ್ತೆ ಇನ್ನೊಂದು ಹೊಸ ರೆಸಿಪಿ ಜೊತೆ ಸಿಗ್ತೀನಿ ಥ್ಯಾಂಕ್ ಯು ಫಾರ್ ವಾಚಿಂಗ್ ಬಾಯ್